ಮುತ್ತು ಎಲ್ಲರೂ ಬಿದ್ರೆ ಕೆಳಗೆ.
ಹೌದು, ಅಮ್ಮನ ಮಾತೆ ಕಾಸ್ಟ್ಲಿ ತುಂಬಾ. ದಾಯೆಗ್ ಪಂಡ ಅಕುಲು ಇಜ್ಜಿ, ಅಕುಲು ಊರುಡು ಇಜ್ಜಿ, ಅಕುಲು ಬೇಲೆಗ್ ಹಾಸನಗ್ ಪೋತೆರ್. ಒಂಜಿ ಪರಿಮಳನೇ ಬೇತೆ ಮಾರೆ. ವರ್ಷಡ್ ಒಂಜಿ ದಿನ ತಿನ್ಪುನ ಏನು.
ಹರೇ ರಾಮ ಹರೇ ಕೃಷ್ಣ.
ಫ್ರೆಂಡ್ಸ್, ಹರೇ ರಾಮ್ ಹರೇ ಕೃಷ್ಣ. ಎಂಕುಲು ಇನಿ ಪಿದಾರ್ದ ಇಲ್ಲಗ್ ಎನ್ನ ಅಮ್ಮನೊಟ್ಟಿಗ್ ಅತ್ತ. ಎಂಕಲ್ನ ಇಲ್ಲಗ ಬಿನ್ನೆರ್ ಬರೋಂತುಲ್ಲೆರ್. ಎನ್ನ ಅಮ್ಮನೆ ಅಪರೂಪ. ಸೊ ಬಲೆ ಪೋಯ್. ಎಲ್ಲಿ ಕುತ್ಕೊಳ್ಳ?
ಅಲ್ಲಿ ಚೇರಲ್ಲಿ.
ಹಾಂ, ಕುತ್ಕೊಳ್ಳ, ಟ್ರೈನ್ ಬರಲಿ. ಎಂಕುಲು ರೈಲ್ವೆ ಸ್ಟೇಷನ್ ಉಲ್ಲ ಪನ ಓಲುಲ್ಲ ಏನಮ್ಮ?
ಮೊಕುಲೊಂಜಿ ಯಾರ ಕಂಜೂಸು ಮಾರೆ. 10 20 ರೂಪಾಯಿ ಉಲಿಪುನ್ ಪಂತ್ ಎಂಕೆನ ಆಜಿ 5 ಗಂಟೆಗೆ ಲಕ್ಕೋತು 6 ಗಂಟೆ ಅಲ್ತ ದಿಡೆ ಮುಟ್ಟ ಒಲ್ತೊಂದು ಬರ್ತೇನೆ ಖಾಲಿ 20 ರೂಪಾಯಿಗೋಸ್ಕರ.
ಒಂದು ಬಸ್ ಇಡಂಡ 68 ರುಪೀಸ್ ಕೇನಾರ, ಟ್ರೈನ್.
ಇಲ್ಲಿ ಸ್ಟೂಡೆಂಟ್ಸ್ ಎಲ್ಲ ಎಷ್ಟು ಗಂಟೆಗೆ ಎದ್ದು ಹೋಗ್ತಾರೆ ಮಾರೆ. ಒಮ್ಮೆ ಆ ಸೈಡ್ ತೋರಿಸಿ. ಯಪ್ಪ ದೇವ, ಎಲ್ಲರೂ ಬುಕ್ ಓದ್ತಾ ಇದ್ದಾರೆ.
ಇವತ್ತು ಸಂಡೇ ಅಲ್ಲ ವಿನ್ನ?
ಸಂಡೆ ಎಕ್ಸಾಮ್ ಎನ್ನದು ಪಾಪ.
ಅಂದ ಈ ಚಕ್ಕರ ಪಾಡ್ದು ಬತ್ನಾತ. School bunk.
School.
School bunk ಮಲ್ತದ ಬತ್ನಾತ ನೀ ಇಜ್ಜ. ನಮ್ಮ ನಮ್ಮ ಏತ್ ಗಂಟೆಗೆ ಪಿದಾಡ್ದ?
ಯಪ್ಪ, 5 ಗಂಟೆಗೆ ಲಕ್ಕೋತಾರತ್ತ ಪಿದಾದಿ.
<laughs> ಒಂದು ಐನ ಐನರೆ ಆತಿತ್ತುಂಡು ಇಂಕುಲು ಲಕ್ಕುನಗ. ಬೊಕ್ಕ 7 ಗಂಟೆ ಟ್ರೈನ್ ಪಂತಾಂಡ್. 7 ಗಂಟೆಗೆ ಬತ್ತದು ಮುಟ್ಟದ, ಬಟ್ 8:30 ನಾರೆ ಅಂಡು. ನನ್ನೆಲ್ಲ ಟ್ರೈನ್ ಬತ್ತಿಜ್ಜಿ. ಸೊ ಇತ್ತೆ ಬರು. ಸೊ ನಮ್ಮೊಟ್ಟಿಗೆ ಉಳ್ಳೇರೆ ಸ್ಪೆಷಲ್ ಗೆಸ್ಟ್ ಇನಿ, that is ಇನ್ನಮ್ಮ. ಹಾಯ್. ವಿಡಿಯೋಡು ಪಾತೆರು ಜತ್ತ ನಿಂಕುಲು ಪಾತೆರ್ಲೆ ಪಾತೆರ್.
ಮಾತಾಡದೆ.
<laughs> ಅಮ್ಮ ಬಾಯಿಂದ ಮುತ್ತು ಉದುರಿತ್ತು.
ಹೌದು, ಮತ್ತೆ ಮುತ್ತು ಎಲ್ಲರೂ ಬಿದ್ರೆ ಕೆಳಗೆ.
ಹೌದು, ಅಮ್ಮನ ಮಾತೆ ಕಾಸ್ಟ್ಲಿ ತುಂಬಾ.
10,000 ಕೊಟ್ಟರೆ ಒಮ್ಮೆ ಮಾತಾಡ್ತಾರೆ.
ಹ್ಮ್, ಹೌದಾ? ಸೊ ನಿಂಕುಲು ಪಡುಬಿದ್ರಿಗೆ ಬರಂತುಳ್ಳೇರು. ಎಕ್ಸೈಟೆಡ್ ಉಳ್ಳಾರ? ಎಕ್ಸೈಟೆಡ್ ಇದ್ದೀಯಾ? ಇದ್ದೀರಾ?
ಹಾ, ಇದ್ದೇನೆ. ಟ್ರೈನ್ ಬರ್ಲಿಕ್ಕೆ ಆಯ್ತು, ಮತ್ತೆ ಮಾತಾಡುವ.
ಹಾಂ, ಅಮ್ಮನಿಗೆ ಪುಕು ಪುಕು ಆಗ್ತಾ ಉಂಟು. ಟ್ರೈನ್ ಬತ್ತುಂಡು, ಟ್ರೈನ್ದ ಹಾರ್ನ್ ಕೇನಂತುಂಟು. ಸೊ ಬೊಕ್ಕ ಪಾತೆರ್ಗ ಪಂಡೇರು. ಟ್ರೈನ್ ಹಾರ್ನ್ ಮಾತ್ರ ಕೇಳಿದ್ದು, ಟ್ರೈನ್ ಬರಲಿಲ್ಲ. ಎಲ್ಲಿ ಉಂಟು ಟ್ರೈನ್?
ಕೆಳಗೆ ಇಳಿಸ್ಬಿಡ.
ಟ್ರೈನ್ ಬಂತು. ನಮ್ಮ ಬ್ಯಾಗ್. ಸೊ ತೂಲೆ, ಇಂದು ಎಂಕಲ್ನ ಲೋಕಲ್ ಟ್ರೈನ್, ಮ್ಯಾಂಗ್ಳೂರ್ದ ಫಸ್ಟ್ ಟ್ರೈನ್. ಮೆಲ್ಲ ಹಿಡಿಬೇಕಾ ಬ್ಯಾಗ್? ಸುಸ್ತಾಯ್ತಾ? ಸುಸ್ತಾನ ನಿಂಕ್? ಒಬ್ಬ ಟ್ರೈನನ್ನು ಹಿಡಿದು ನಿಲ್ಲಿಸಿ ಹತ್ತಿದಾನೆ, ಅದಕ್ಕೆ ಸುಸ್ತಾಯ್ತಂತೆ. ನಿಮಗೆ ಎಮರ್ಜೆನ್ಸಿ ಎಕ್ಸಿಟೇ ಆಗಬೇಕಾ? ಆ?
ಹೌದು ನಂಗೆ.
ವಿಂಡೋ ಸೀಟಲ್ಲಿ.
ನನಗಂತೂ ವಿಂಡೋ ಸೀಟ್.
ಈಗ ನಂಗಿಲ್ಲ ವಿಂಡೋ ಸೀಟ್, ನಾನು ಸಿಂಗಲ್ ಸೀಟಲ್ಲಿ ಕುತ್ಕೊಳ್ಬೇಕಾ?
ಈ ಕಡೆ ಹೌದು ಟ್ರೈನು.
ಹಾಂ, ರಿವರ್ಸ್ ಹಿಂದೆ ಹೋಗ್ತಾ ಉಂಟು. ನಾನು ಈಚೆ ಸೈಡ್ ಕುತ್ಕೊಳ್ತೇನೆ.
A few moments later.
ನಮ್ಮ ಮ್ಯಾಂಗ್ಳೂರು ರೀಚ್ ಆದ.
ಅಂಚನೆ ವಂದೇ ಭಾರತ್ ಎಕ್ಸ್ಪ್ರೆಸ್ ಪೂಜಾ.
ಓಯ್, ಯಾರು ಇಲ್ಲ ನೋಡಿ ಇವತ್ತು. ಟ್ರೈನ್ ಖಾಲಿ. ಟ್ರೈನ್ ಇವತ್ತು ಖಾಲಿ ಇತ್ತು. ಇಲ್ಲಿ ಸಂಡೇ ಅಲ್ಲ, ಐಕ್ ಖಾಲಿ ಉಂಟು ಟ್ರೈನ್. ಫ್ರೆಂಡ್ಸ್, ಫೈನಲ್ ಎಂಕುಲು ಇಲ್ಲಗ ಬತ್ತದು ಮುಟ್ಟುದ. ನಮ್ಮ ಪನೊಂತಿತ್ತರಿ, ಏನು ಬರ್ಪುಜಿ, ಏನು ಬರ್ಪುಜಿ ಪಂತ್. ಬಟ್ ಏನೇ ಅಮ್ಮನ ಒಯ್ತೊಂದು ಬತ್ತೆ ಮೂಲು ಇಲ್ಲಗ. ಎಂಕುಲು ಖಾಲಿ ಕೈಟ್ ಬತ್ನಾತ್ತು, ಎಂಕುಲು ಉಂದೆನ ಪತೊಂತೆ ಬತ್ನ. ಒಂದು ದಾದ ಪಂಡ ಅರಶಿನದ ಇರೆ. ಅರಶಿನ ಇರೆ ದಾಯಿಗ ಪಂಡ ಅಟ್ಟಿಲ್ ಮಲ್ಪರೆ. ದಾದ ಮಲ್ಪರೆ?
ಇಂದ ಅರಶಿನ ಎಲೆಟ್ ದಾದ ಮಲ್ಪೆರ್? ಎಲೆ ವಡೆ.
ಎಲೆ ವಡೆ.
ಎಲೆ ಎಂಕುಲು ಎಲೆ ವಡೆ ಪನ್ಪೆರ್ ಪನ್ಪ. ಸೊ ಎಲೆ ವಡೆ ಮಲ್ಪರೆಗ್ ಅರಶಿನದ ಎಲೆ ಪಸೊಂದು ಬತ್ತೆ. ಇತ್ತೆ ಮಲ್ಪುಗನೆ, ಈಗ ಮಾಡೋಣ.
ಹ್ಞೂ, ಮಾಡುವ.
ಈಗ ಮಾಡೋಲ್ಲ. ಆ್ಯಕ್ಚುಲಿ ಎಂಕುಲು ಮಾರ್ನಿಂಗೇ ಬತ್ತದ ಮುಟ್ಟದ ಒಂಜಿ ಪತ್ತೊಂದು ಗಂಟೆ ಪದಿನೊಂದು, ಪದಿನೊಂದು ಅಲ್ಲ, ಪತ್ತೊಂದು.
10:30.
10:30. ಹಾಂ, ಜಾದನ 10:30 ಆದಿತ್ತುಂಡು ಮುಲ್ಪ ಬನ್ನಾಗ. ಬೆತ್ತು ಚೂರು ಫ್ರೆಶ್ ಅಪ್ ಆದ್ ಅಟ್ಟಿಲ್ ಪೂರ ಮಲ್ತು, ವನಸ್ ಮಲ್ತ್ ಇತ್ತೆ ಈವ್ನಿಂಗ್ 4 ಗಂಟೆ ಆಂಡ್. ಸೊ 4 ಗಂಟೆಗೆ ಎಡ್ಡೆ ಒಂಜಿ ಅಮ್ಮನ ಕೈಟು ಒಂಜಿ ಎಲೆವಡೆ ಮಲ್ತ್ ತಿನ್ಕ ಪಂತ್ ಆಸೆ ಆವಂತುಂಡು. ಸೊ ಬಲೆ ಪೋಯಿ, ಎಂಕಲ್ನ ಅಡುಗೆ ಮನೆಗೆ ಪೋಯಿ.
ಬಿಚ್ಚಿ ಮಾಡುವ.
ಹಾಂ.
ಎಲೆ ಬಿಚ್ಚಿ.
ಹಾಂ, ಎಲೆ ಕೋಡೆ ಕಟ್ ಮಲ್ತ್ನ ಎಲೆ ಉಂದು ಇತ್ತೆಲ್ಲ ಫ್ರೆಶ್ ಉಂಡು. ಏತ್ ಪೊರ್ತು ಬೋಡವು ಉಂದು ಮಲ್ಪರೆಗ್?
ಒಂದು ಅರ್ಧ ಗಂಟೆ ಸಾಕು.
ಓನ್ಲಿ ಹಾಫ್ ಆನ್ ಅವರ್, ಅರ್ಧ ಗಂಟೆಟ್ ಎಂಕಲ್ನ ಎರೆವಡೆ ರೆಡಿ ಆಪುಂಡು. ಎರೆಯ ಇರೆಯ ಜಾತನ ಒಂಜಿ ಇರೆಯ ಅಂತ. ಇಂಚ ಕಾಯಿನ ಕಟ್ಟುಲ ಅಂಪೊಳಿ, ಬೆತ್ತ ಪೆರಸೊಳಿ ಕಾಯಿನ. ಎಂತ ತುರಿಯೋದಕ್ಕೆ ಅಂತ ಹೇಳ್ತಾರಲ್ಲ, ಪೆರಿಸುದ ಅಂಚಲ ಅಂಪೊಳಿ. ಕಟ್ ಕಾಯಿ, ತೆಂಗಿನಕಾಯಿ, ತಾರಾಯಿ, ಸಾರಿ, ತಾರಾಯಿ ಕಟ್ಲ ಅಂಪೊಳಿ, ಬೊಕ್ಕ ಪೆರೆಸೊಳಿ. ಪೆರೆಸುವುದಕ್ಕೆ ಎಂತ ಹೇಳ್ತಾರೆ ಗೊತ್ತಿಲ್ಲ, ತುರಿಯೋದಕ್ಕೆ ಏನೋ ಹೇಳ್ತಾರಲ್ಲ, ಗೊತ್ತಿಲ್ಲ ಅದು ಎಂತ ಹೇಳ್ತಾರೆ ತುಳುವಲ್ಲಿ ಅಂತ. ಎಂಕ್ ಎಂಕಿಂಚ ಕಟ್ಟಂಪರೆಗೆ ಈಸಿ, ಐಕೆ ಏನು ಕಟ್ಟ ಅಂತ ಒಂತುಳ್ಳೆ, ಕಟ್ ಮಲ್ತೊಂತುಳ್ಳೆ. ಫಸ್ಟ್ ಒಂದು ಅರಶಿನ ಇರೆತ್ತ, ಮಂಜೊಲ್ದ ಇರೆತ್ತ ವಡೆ ಮಲ್ಪರೆಗ್ ಎಂಕ್ಲೆಗ್ ತೆಂಗಿನಕಾಯಿ ಬೋಡು, ಪಂಡ ತಾರಾಯಿ ಬೋಡು, ಬೊಕ್ಕ ಬೆಲ್ಲ ಬೋಡು. ಇನ್ನು ಬೆಲ್ಲ ಪುಡಿ ಮಲ್ತೊಂತುಳ್ಳೆ. ಇಷ್ಟು ಹುಡಿ ಆದ್ರೆ ಸಾಕಮ್ಮ?
ಸಾಕು ಸಾಕು.
ಪಾಡ್ದು ಚೂರು ಕರಗ ಕರಗೋಡು ಬೆಲ್ಲ. ಸೊ ಬೆಲ್ಲ ನೀರಾಂಡ್ ಐಕ್ ಚೂರು ಏಲಕ್ಕಿ ಪುಡಿ ಆ್ಯಡ್ ಮಲ್ಪರೆಗುಂಡು. ಇತ್ತೆ ಪನೋಡು ನಿಂಕುಲೆ ಈರೆ ಪನೋಡು ಕನ್ನಡಡು ಪನ್ಲೆ.
ಕಾಯಿ ರುಬ್ಬಿದ್ದು ಹಾಕ್ತೇನೆ.
ಹಾಂ, ಕಾಯಿ ರುಬ್ಬಿದ್ದು ಹಾಕ್ತಿದ್ದಾರೆ. ಇತ್ತೆ ಅಮ್ಮ ಅರಿ ಗ್ರೈಂಡ್ ಮಲ್ತೊಂತುಲ್ಲೆರ್. ಎಂತ ಬೇಕು?
ನೀರು ಬೇಕು.
ಅರಿ ಅರೆ ಪುನಗ ಉಪ್ಪು ಪಾಡೋಡು. ಏತ್ ಸ್ಪೂನ್ ಪಾಡ್ಯರು?
ಅಂದಾಜು ಹಾಕು.
ಒಂದು ಅಂದಾಜು ಒಂಜಿ ಸ್ಪೂನ್. ಎಂಕಲ್ನ ಮೂಳು ಕಾಯಿದ ಹೂರ್ಣ ರೆಡಿ ಆತುಂಡು. ಅವಳು ಅರೆ ತಾತುಂಡು, ಅರಿ ಅರೆ ತಾತುಂಡು. ಮೂಲು ಅರಶಿನದ ಇರೆ ಜೆಕ್ಕ್ ತಾತುಂಡು. ಅರಶಿನದ ಇರೆಕ್ ಅವು ಹಿಟ್ಟು ಪಾಡ್ದು ಐತ ಮಿತ್ತ್ ಹೂರ್ಣ ಪಾಡ್ದು ಬೇಯ್ಪಾವೊಡು. ಆತೆ ಕೆಲಸ ಇಪ್ಪುನ.
ಅತಿಯ.
ಹಿಟ್ಟು ಪಾಡ್ರೆಗ್ ಸ್ಟಾರ್ಟ್ ಮಲ್ತೆರ್.
ಕಾಯಿ ಹಾಕೊಂಡು ಬೇಕಿತ್ತ.
ಸ್ಪೂನಾ? ವಿನ ಒಂಜಿ ಸ್ಪೂನ್ ತಾ.
ಸೊ ಗೊತ್ತಂಡತ್ತೆ, ಅವು ಇರೇತ ಮಿತ್ತು ಹಿಟ್ಟು ಪೂರ ಪಾದ ಸ್ಪ್ರೆಡ್ ಮಲ್ತದ್ದು ಐತ ಮಿತ್ತು ಕಾಯ್ದ ಹೂರ್ಣ ಉಂಡತ್ತೆ, ಅವು ಫುಲ್ ಪಾಡ್ದು ಅವು ಫೋಲ್ಡ್ ಮಲ್ಪೊಡು. ಫೋಲ್ಡ್ ಮಲ್ತದು ಇಂಚ ನೆಕ್ ನೀರು ಪಾಡೊಡು. ಸಿರ್ತು ತಿರ್ತು ನೀರುಂಡು. ಐತ ಮಿತ್ತು ಒಂದು ಸ್ಟ್ಯಾಂಡ್ ಇಜ್ಜಿತ್ತು, ಒಂದು ಇಜ್ಜಿತ್ತು ಬೇಯ್ಪಾವೊಡು. ಸೊ ನೆಟ್ ರಡ್ಡು ಮಲ್ಪರೆಗ ಆಪುಂಡು, ಮಲ್ಲ ಉಂಡು.
<laughs>
ಒಂದು ಈ ಹಿಟ್ಟನ್ನು ಸ್ವಲ್ಪ ಬೇಯಿಸಿ ಮಾಡ್ಕೊಳ್ತಾರಲ್ಲ.
ನೀರೆಲ್ಲ ಮಾಡ್ತಾರೆ ಸ್ವಲ್ಪ.
ಹಿಟ್ಟು ಒಂದು ಅರೆತದ್ನ ಉಂಡತ್ತೆ, ಅವು ಚೂರು ನೀರಾನ ಚೂರು ಬೇಯ್ಪಾವುಡು. ಸ್ಟವ್ ಮಿತ್ತು ಇಜ್ಜಿತ್ತು ಚೂರು ಬೇಯ್ಪಾವುಡು. ಅಂಚಂಡ ಅಪಗ ಅವು ಗಟ್ಟಿ ಹಾಕೊಂಡು. ವಿನೀಶ್, ಗೊತ್ತಾನ?
ಹಾಂ ಪಾಪ.
ಎಂತ ಸಾಕ ಅಮ್ಮ?
ಸಾಕು, ಕುದಿಬೇಡ.
ಬೇಗ.
ಕುದಿಬೇಕಂತ ಮಡ್ಸೋಕು.
ಕಾಯಿ ಕಾಯಿ ಬೇಗ.
ಮಡ್ಸೋಕು.
ಸ್ಪೂನು.
ಹೌದಾ? ಸ್ವೀಟ್ ಸ್ವೀಟ್ ಇಪ್ನ, ಸ್ವೀಟ್ ಸ್ವೀಟ್ ಇಪ್ನ, ಖಾರ ಖಾರ ಇಪ್ನ?
ಸ್ವೀಟ್ ಉಪ್ಪುಂಡು.
ಶೀ.
ಸಿಹಿ.
ಎಂಕ್ ಇಷ್ಟ ಇಜ್ಜಿ.
ಅಂಚ ಪನೊಡ್ಚಿ.
ಎಂಕ್ ಸ್ವೀಟ್ ಇಷ್ಟ ಇಜ್ಜಿ.
ಕಾಯಿ ಕಮ್ಮಿ ಆಗುತ್ತೆ.
ಈ ತೂಲ ತಿಂಟು ತೂಲ ಬೆತ್ತ ಇಷ್ಟ ಇಜ್ಜಿ ಪಣ್. ನಿಂಗೆ ಇಷ್ಟ ಆಪುನ ಒಂದು ನೂಡಲ್ಸ್ ಅತ?
ಹ್ಮ್.
ಏ, ಇದೆಂತ ಇದು ಹೊರಗೆ ಬರ್ತದೆ?
ಅದು ಬರ್ತದೆ ಹಾಗೆ ಮುಚ್ಚುವಾಗ.
ಇಲ್ಲ.
ಅಲ್ಲ, ನಿನ್ನೆ ಸುಟ್ಟು.
ಮಾಡ್ತೀನಿ.
ಅಯ್ಯೋ, ನಂಗೆ ಬರಲ್ಲ ಇದು.
ಅಷ್ಟು ತುದಿ ಹಚ್ಚಬಾರ್ದು.
ಕಷ್ಟ ಉಂಟು.
ತುದಿಗೆಲ್ಲ ಹಚ್ಚಬಾರ್ದು, ಮಧ್ಯದಲ್ಲಿ ಮಾತ್ರ ಹಚ್ಚ.
ಆ ಫೋನ್ ಎಲ್ಲ ಹೋಗ್ಕೊಂಡು.
ಅದು ಮಡ್ಚಿಡ್ಬೇಕು ಹೋಗ್ಲಿ.
ಫೈನಲಿ ಎಂಕಲ್ನ ಒಂದು ಎಲೆವಡೆ ಬೇಪಾರೆ ಇಜಿತ ಬೇತಿಜ್ಜಿ ಉಂಡು. ಒಂದು ಏತ್ ನಿಮಿಷ ಬೋರ್ಡಮ್ಮ?
ಒಂದು 20 ನಿಮಿಷ ಬೇಕು.
20 ನಿಮಿಷ.
ಹಾಂ, 20 ನಿಮಿಷ
ವಿಶುಗು ಆರೆಗ್ ಒಂದು ತಿಂಡಿ ಮಿಸ್ ಆಂಡ್. ದಾಯೆಗ್ ಪಂಡ ಅಕುಲು ಇಜ್ಜಿ, ಅಕುಲು ಊರುಡು ಇಜ್ಜಿ, ಅಕುಲು ಬೇಲೆಗ್ ಹಾಸನಗ್ ಪೋತೆರ್. ಅಂಚ ಕುಂಬ್ಳೆಗ್ಲ ಬರ್ರೆಗ್ ಆತಿಜ್ಜಿ. ನಿಕುಲು ಪೂರ ಕೇಂದಿತ್ತೆರು, ನಿಕುಲು ಕೆಲವು ಜನಕುಲು ಕೇಂದಿತ್ತೆರು, ವಿಶುದಾಯಗ್ ಕುಂಬ್ಳೆಗ್ ಬರ್ತಿರು ಬರ್ತಿಜ್ಜಿ ಪಂತ್. ಅಕುಲು ಹಾಸನಗ್ ಪೋತೇರು ಕೆಲಸಕ್ಕೆ. ಹಾ, ಮಂಜಲಿರೆತ ಪರಿಮಳ ಬರೋಂತುಂಡು. 20 ಮಿನಿಟ್ಸ್ ಆನ್ ಏನಿತ್ತೆ ಆಫ್ ಮಲ್ತೊಂತುಲ್ಲೆ. ವಾವ್. ಹಾ, ಐತ ಒಂಜಿ ಪರಿಮಳನೇ ಬೇತೆ ಮಾರೆ. ವರ್ಷಡ್ ಒಂಜಿ ದಿನ ತಿನ್ಪುನ ಏನು. ವರ್ಷನು ವರ್ಷ ಏನು ಎನ್ನ ಕುಂಬ್ಳೆಡ್ ತಿನ್ನೊಂತಿತ್ತೆ. ಈ ಸತಿ ಮಿಸ್ ಆಪುಂಡು ಪಂದ್ ಬೇಜಾರಾತಿತ್ತುಂಡು. ಇಂಕುಲು ಕುಂಬ್ಳೆಗ್ ಪೋತಾತೆ. ಸೊ ಅಲ್ಪರ್ದೆ ಇರೆ ಪೂರ ಕೊಯ್ತೊಂದೇ ಬರ್ತದ. ಮೂಳು ಎನ್ನ ಅಮ್ಮನ ಕೈಟೆ ಏನು ಅಂತದ ಟೇಸ್ಟ್ ಮಲ್ಪುನ ಒಂಜಿ ಚಾನ್ಸ್ ತಿಕ್ಕುಂಡು ಈ ಸತಿ. ಸೊ ತೂಕ ಎಂಚ ಆತ್ನ ಪಂದು. ಬಿಸಿ ಉಂಡು. ಎಂಚ ಆತುಂಡು ವಿನ್ನ?
ಎಡ್ಡೆ.
ಬೆಂದಿದ? ಸೂಪರ್. ಮಂಜಲ್ದ ಇರೆ ಪಂಟ, ಇರೆ ಪಂಡ ಇರೆನೆ.